ಪೂತ ಪುದಿನ ಸಂಸಾರಗು ಕೊರೊಂದು ನಂಬಿನಕ್ಲೆಗ್ ಇಂಪು ಕೊರ್ದು ಗೆಂಡದ ಬರ್ಸಗ್ ಕರ್ಬದ ಕೊಡಿಯಾದ ಕಂಚಿದ ಕೋಟೆಗ್ ಕರ್ಬದ ಬೇಲಿಯಾದ ರಾಣಿ ಕಾಲಡು ತನ್ನ ಉಂಗುಷ್ಟ ಊರುದು ನಂಬಿ ಭಕ್ತರಿಗ್ ನಂದನದ ಬಿತ್ತಲು ಲೆಕ್ಕ ಆದ ಕಾಪು ರಕ್ಷಣೆ ಕೊರೊಂದು ಬರೊಂದು ಪುನಃ ದೈವರಾಜ ಕೋರ್ದ ಬುಗು ನೀಟಪ್ಪ ಅಡ್ಡ ಬೂರೊಂದು ಈ ಪಂಚವರ್ಣದ ತುಳುವನಾಡದ ತೆಂಕಾಯಿ ಬಡಕಾಯಿ ಮೂಡಾಯಿ ಪಡ್ಡಾಯಿ ನೆಲೆಯಾದ ಪುನಃ ಮಾತಾ ದೈವ ದೇವರಿಗ್ ಒರ್ಮೇತ ಸುಗಿತೊಂದು ಎನ್ನ ಆರಾಧ್ಯ ದೇವರೈನ ಸೂರ್ಯ ಶ್ರೀ ಸದಾಶಿವರುದ್ರ ದೈಬಿತ್ತಿಲ್ದ ಭಗವತಿ ಅಪ್ಪೆಗ್ ಪತ್ತು ಬಿರೆಲ್ನ ಗೋಡಿಯಾದ ಸುಗಿಪುನು ಸಂದೈತ ಮಲ್ತೊಂದು ಸತ್ತಿಗೆದಾತು ಪೊರ್ಲು ಅರಿವಣದಾತು ಉರುಂಟು ಪಿಂಗಾರಡು ಸಿಂಗಾರ ಆಯಿನ ಶ್ರೀ ಗಂಧದ ಕಮ್ಮಿನ ಕೊರ್ಪುನ ತುಳುವ ನಾಡದ ನಲ್ಮೆದ ತುರುವೆರೆಗ್ ಮಾತೆರೆಗ್ಲ ಯುವ ಕೇಸರಿ ಕೊಯ್ಕುಡೆ ನೇತ ಪಂಚಮ ವರ್ಷದ ವಾರ್ಷಿಕ ಉಚ್ಚಯದ ನೆಲೆಟ್ ನಡೆಪೆರುಪುನ ಸಾಂಸ್ಕೃತಿಕ ಬೊಕ್ಕ ಚಾವಡಿ ಲೇಸಿಗ್ ಅರ್ತಿ ಪಿರ್ತಿಡು ಎದ್ಕೊನೊಂದುಲ್ಲೆ ಯಾನು ನಿಕ್ಲೆನ Ramya Sujeer. ಬಂದುಲೆ ಬಡಕಾಯಿ ಬಾರ್ಕುರುಡ್ದು ತೆಂಕಾಯಿ ನೀಲೇಶ್ವರ ಮೂಡಾಯಿ ಪಚ್ಚಿಗಟ್ಟ ಪಡ್ಡಾಯಿಡು ಕಂಡೆ ತಂದಿನ ದಡಿ ಕೊರ್ಪಿನ ಕಡಲು ಗುಡ್ಡೆ ಬೈಲಡು ಬೀಜು ಗಾಳಿದ ಸುಯಿಲು ನೇತ್ರಾವತಿ ನಂದಿನಿ ಶಾಂಭವಿ ತುದಿತ ನೀರ ಒಯ್ಲು ಸಾರಕಲ್ಲ ಅಸುರರು ದೇರಕಲ್ಲ ಬ್ರಹ್ಮೇರು ಉದಿಯದಂತಿನ ಕೋರೆ ಕೆಲಿಪುದ ನಾಡು ನಮ್ಮ ತುಳುನಾಡು. ಆಟ ಕೂಟ ಕೋಲ ಕಂಬಳ ಅಂಕ ಆಯನ ಬಿಂಕ ಸೋಬಾನದ ಈ ನಮ್ಮ ತುಳುವ ನಾಡು ಸತ್ಯ ಪಾತ್ರದ ಒಟ್ಟುಗು ತನ್ನ ಬದುಕನ್ನು ಕಟ್ಟಿನಂಚಿನ ಸತ್ಯದ ಪೈಸಿರಿನ ನಾಡು ನಮ್ಮ ತುಳುನಾಡು. ಇಂಚಿತಿ ಐಸಿರದಿಂಚಿನ ತುಳುವ ನಾಡದ ಕೊಯ್ಕುಡೆದ ಪಟಾಯಿ ಕರೆತ ಈ ಜಾಗೆಡು ನಡಪುನಂಚಿನ ಯುವ ಕೇಸರಿ ಪಂಚಮ ವರ್ಷದ ವಾರ್ಷಿಕ ಉಚ್ಚಯದ ಸಾಂಸ್ಕೃತಿಕ ಕಾರ್ಯಕ್ರಮನು ಸುರಿಮಲ್ ಸುರುಮಲ್ತೊಂದುಲ್ಲ. ಪತ್ತಿಲ್ಲ ಜವನೇರು ಒಟ್ಟಾದು ಉಂಜಿ ಕುಡಿ ಎಡೆದು ಕೈ ಕೈಸ್ಕೇರಾದು ನಮ್ಮ ಊರ್ದ ಪ್ರತಿಭೆಲೆಗು ಒಂಜಿ ಅವಕಾಶ ಕೊರ್ಪಿನ ಉಮೇದಡು ಈ ಒಂಜಿ ಲೇಸನು ಉಂಡು ಮಲ್ತೇರು. ಕಾರ್ಯಕ್ರಮನು ಶುರು ಮಲ್ಪುನೇರ್ದು ದುಂಬು ವೇದಿಕೆದ ದತ್ತ ಮರ್ಗಿಲು ಬಲತ ಮರ್ಗಿಲು ಎದುರು ಪಿರೌಡಿತಿನ ಮಾತಾ ಕಲಾಭಿಮಾನಿಲು ತಂಕಲ ರಡ್ಡು ಕೈನು ಕುಡ್ತದು ಈ ಕೈ ಒಟ್ಟು ಮಲ್ತದು ಜೋರಾಯಿನ ತವ ಕೈ ತಾಟಿನ ಸೊರನು ಕೊರಡು ಬಂದು ವಿನಯ ಮಲ್ತೊಂದಿಲ್ಲ. ಪಜ್ಜೆದ ಮಿತ್ ಪಜ್ಜೆನು ದೀವೊಂದು ಗೆಜ್ಜೆದ ಶಬ್ದಗ್ ಲಜ್ಜೆನು ಬಿಡ್ತು ಇನ್ನಿತ ಈ ಕಜ್ಜನು ಉರಿ ಗೆಜ್ಜೆದ ಅನಾದಿಗೆದ ಹೊರಟು ಲೇಸನ ಸುರುಮಂತೊಂದಿಲ್ಲ. ಸುರುಕಾದು ತನ್ನ ನಲಿಕೆದ ಹೊರಟು ನಿಕ್ಲಿಗ್ ಮನರಂಜನೆ ಕೊರಿಯರೆ ಬರೆರುಲ್ಲೆರು ದಕ್ಷ ಮೇಘ ಕುಶಾನ್ ಬೊಕ್ಕ ವರ್ಣಿತ.